ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಲಾಲ್ಬಾಗ್ ಹೋಗಿದ್ದೆ. ಇದು ಗುರುವಾರ ಹೋಗಿದ್ದು ಲಾಲ್ಬಾಗ್ಗೆ. ಗುರುವಾರ ಯಾಕೆ ಅಂದರೆ ಲಾಲ್ಬಾಗ್ ಏನಕ್ಕೆ ಹೋಗಿದ್ದೆ ಇವಾಗ ಅಂದರೆ, ನಮ್ಮ ತಂಗಿ ಊರಿಗೆ ಹೋಗ್ತಾಯಿದ್ದೀನಿ ಶನಿವಾರ ನಾನು. ನಮ್ಮ ಭಾನುವಾರ ಒಂದು ಮದುವೆ ಇದೆ, ನಮ್ಮ ಕ್ಲಾಸ್ಮೇಟು ಮೈದನ ಮಗಳದು, ಹೋಗಲೇಬೇಕು, ಅದಕ್ಕೆ ಹೋಗ್ತಾಯಿದ್ದೀನಿ. ಅದರಿಂದ ಅವಳು ಬರ್ತಾಯಿದ್ದೀನಿ ಅಂತ ಗೊತ್ತಾದ ಮೇಲೆ ಬೀಜ ಥರ ಕೇಳಿದ್ಲು ಲಾಲ್ಬಾಗಲ್ಲಿ. ಗಲಾಟೆ ಹೂವು ಅಂತೀವಲ್ಲ, ಅದು ಗಲಾಡಿಯ ಅಂತ ಇಂಗ್ಲೀಷಲ್ಲಿ ಅಂತಾರೆ. ಅದು ಹೋದ ಸರಿನೂ ನಿಮಗೆ ತೋರಿಸಿದ್ದೆ, ಸಿಗುತ್ತೆ ಇವಾಗ ಬ ಲಾಲ್ಬಾಗಲ್ಲಿ. ನರ್ಸರಿಗಳಾಗೇನೋ ನೋಡಿಲ್ಲ ನಾನು, ಇಲ್ಲೇ ಹೋಗಿ ತೊಗೊಂಬಂದಿದ್ದು. ಆಮೇಲೆ ಇಲ್ಲಿ ಹೋದಾಗ ಜಾಸ್ತಿ ಗಿಡಗಳು ಇರಲಿಲ್ಲ ಲಾಲ್ಬಾಗಲ್ಲಿ, ಬಿಸಿಲಿರೋದ್ರಿಂದ ಗಿಡಗಳು ತುಂಬ ಕಮ್ಮಿನೇ ಇಟ್ಟಿದ್ದರು ಈ ಸರಿ. ಅದು ಅಲ್ಲದೆ ಗುರುವಾರ ಅಲ್ವಾ, ಜನನೂ ಜಾಸ್ತಿ ಇರಲಿಲ್ಲ. ಶನಿವಾರ ಭಾನುವಾರ ತುಂಬ ಜನ ಇರ್ತಾರೆ ಇದರಲ್ಲಿ ಲಾಲ್ಬಾಗಲ್ಲಿ. ಆಮೇಲೆ ರೋಜಾ ಹೂವು ನೋಡಿ ತುಂಬ ದೊಡ್ಡ ದೊಡ್ಡದಾಗಿತ್ತು. ಯಾವುದು ಅಂತ ನಾನು ನೋಡೋಕ್ಕೋಗಿಲ್ಲ, ಯಾಕೆಂದರೆ ನನಗೆ ಊರಿಗೆ ಹೋಗೋವಾಗ ಬೇ ಮಿಕ್ಕಿರೋ ಕೆಲಸ ಎಲ್ಲ ಮುಗಿಸ್ಬೇಕಾಗಿತ್ತು. ಬೀಜ ಹೇಳಿದ್ಲಲ್ಲ ಅಂತ ಹೋಗಿದ್ದಷ್ಟೇ. ಗುಲಾಬಿ ಹೂವು ದೊಡ್ಡ ದೊಡ್ಡದಾಗಿತ್ತು. ಆದರೆ ಇವಾಗ ಈ ಬಿಸಿಲಲ್ಲಿ ಗುಲಾಬಿ ಗಿಡಗಳು ತಂದು ಬೆಳೆಸೋದು ಕಷ್ಟನೇ. ನಮ್ಮ ಗಾರ್ಡನಲ್ಲೂ ಎರಡು ಗಿಡ ಯಾವತ್ತೂ ಇರಲಿಲ್ಲ, ಈ ಸರಿ ಒಣಗೋಯ್ತು ಎರಡು ಗಿಡ. ಯಾವ ವರ್ಷವೂ ಒಂದು ಗಿಡನೂ ಒಣಗಿರಲಿಲ್ಲ. ನಾನು ಈ ವರ್ಷನೇ ಎರಡು ಗಿಡ ಕಳ್ಕೊಂಡಿದ್ದೀನಿ. ಇದು ದಾಸವಾಳನೂ ಒಂದು ಮೂರು ಹೋಯ್ತು ಬಿಸಿಲಿಗೆ ತಡಿಲಾರ್ದ. ಆ ಥರ ಆಗಿರೋದಕ್ಕೆ ಇವಾಗ ಬಿಸಿಲಲ್ಲಿ ಹೊಸ ಗಿಡಗಳು ತರೋದು ಬೇಡ ಅಂತ ಅಂದ್ಕೊಂಡು ಬೀಜ ಹೇಳಿದ್ಲಲ್ವ, ಬೀಜ ಅಂತ ಹೋಗಿ ತೊಗೊಂಡೆ. ಆಮೇಲೆ ಗಿಡಗಳು ನೋಡಿದ್ರೆ ಒಂದೊಂದು ಸರಿ ಯಾವ ಗಿಡನೂ ತೊಗೊಳ್ಳದೆ ಬರೋಕ್ಕಾಗಲ್ವಲ್ಲ, ನಾನು ಯಾವ ಗಿಡ ತಂದೆ ಅಂತ ತೋರಿಸ್ತೀನಿ ನಿಮಗೆ. ಸುಮ್ಮನೆ ಹಂಗೆ ಸ ಗುಲಾಬಿ ಹೂವು ನೋಡೋಕ್ಕೆ ಚೆನ್ನಾಗಿತ್ತಲ್ಲ ಅಂತ ಹಂಗೆ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ದಾಸವಾಳದಲ್ಲಿ ಹೂವನೇ ಇರಲಿಲ್ಲ, ಯಾವ ಹೂವು ಅಂತ ಗಿಡ ನೋಡೋಕ್ಕೆ ಸೆಲೆಕ್ಟ್ ಮಾಡೋಕ್ಕೆ ಹೂವನೇ ಇರಲಿಲ್ಲ. ಗಿಡಗಳೆಲ್ಲ ಹೆಲ್ದಿಯಾಗಿದ್ದವು ದಾಸವಾಳದ್ದು, ಆದರೆ ಹೂವುಗಳು ಇಲ್ಲದೆ ತರೋಕ್ಕೂ ಕಷ್ಟ ಅಲ್ವ. ಅದರಿಂದ ದಾಸವಾಳ ಸುಮ್ಮನೆ ದೂರದಿಂದ ನೋಡಿದೆ, ವಿಡಿಯೋ ಮಾಡಲಿಲ್ಲ. ಇದು ನೋಡಿ ನನ್ನ ಗಾರ್ಡನಲ್ಲಿ ಸಿದ್ದಾಪುರದಿಂದ ತಂದಿರೋದು ಸ್ಟಾರ್ ಫ್ರೂಟು. ಯಾಕೋ ಗಿಡ ಚಿಗುರ್ತಾನೇ ಇಲ್ಲ ಸರಿಯಾಗಿ. ನಾನು ಕಬ್ಬಣ ಇಟ್ಟಿದ್ದೀನಿ, ಎಲ್ಲ ಇದ್ದೀನಿ, ಆದ್ರೂ ಆ ಎಲೆ ತೆಗೆದ ಚಿಗುರುತ್ತೆ, ಮತ್ತೆ ಒಣಗೋಗುತ್ತೆ. ಆಮೇಲೆ ಲಾಲ್ಬಾಗಿಂದ ತಂದಿರೋ ಗಿಡ ಇದು, ನಾನು ಹೊಸ್ದಾಗಿ ನಾನು ತೊಗೊಂಬಂದೆ. ನನ್ನ ಗಾರ್ಡನಲ್ಲಿ ಕಾಕಡ ವೈಟ್ ಮಾಮೂಲಿ ಇದು ಬರುತ್ತಲ್ವ, ನಾರ್ಮಲ್, ಅದು ಯಾಕೋ ಎಷ್ಟು ಸರಿ ಇಟ್ಟರೂ ಬರ್ತಾಯಿಲ್ಲ ನನ್ನ ಗಾರ್ಡನಲ್ಲಿ. ಚಿಗುರುತ್ತೆ, ಒಣಗೋಗುತ್ತೆ, ಆ ಥರ ಆಗುತ್ತೆ. ಪವಿತ್ರ ತಂದರು, ನಾನು ದುಡ್ಡು ಕೊಟ್ಟು ತಂದೆ. ಆಮೇಲೆ ಇನ್ನೊಬ್ಬರು ಇಲ್ಲಿ ನನಗೆ ಇನ್ನೊಬ್ಬರು ತಂದು ಕೊಟ್ಟರು. ಮೂರು ಸರಿನೂ ಹಂಗೆ ಆಯಿತು. ಇದು ಮಾತ್ರ ಕೆಂಪು ಮೊಗ್ಗು, ಆಮೇಲೆ ಸ್ಟಾರ್ ಥರ ಬಿಡುತ್ತೆ, ಕಾಕಡನೇ ಇದು. ಇದು ಮಾತ್ರ ಚೆನ್ನಾಗಿ ಸರ್ವೈವಲ್ ಆಯಿತು. ಇದರಲ್ಲಿ ಇನ್ನೊಂದು ಥರ ಇದೆ, ಐದೇ ಎಸಳು ಬಿಡುತ್ತೆ, ಕಾಕಡ ಥರನೇ ಇರುತ್ತೆ ನೋಡೋಕ್ಕೆ. ಕೆಳಗಡೆ ಮಾತ್ರ ಸ್ವಲ್ಪ ರೆಡ್ಡಿಶ್ ಬರುತ್ತೆ. ಅದು ತೊಗೊಂಬಂದಿದ್ದೀನಿ, ಅದು ಫಸ್ಟ್ ತೋರಿಸಿದ್ದು. ಅದು ಹೂವು ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಗಲಾಡಿಯ ಜೀನಿಯಾ, ಅವಳಿಗೆ ಎರಡೆರಡು ಗಲಾಡಿಯ ಎರಡು ಜೀನಿಯಾ ಪ್ಯಾಕೆಟ್ಗಳು ಬೇಕು ಅಂತ ಹೇಳಿದ್ಲು, ಅವನ್ನ ತೊಗೊಂಡೆ ನಾನು. ಇದು ಗಲಾಟೆ, ಗಲಾಡಿಯ ಅಂದರೆ ಗಲಾಟೆ, ಅದು ಒಂದು ನಾನು ತೊಗೊಂಡೆ. ಮೂರೇ ಇದ್ದಿದ್ದಲ್ಲಿ ಪ್ಯಾಕೆಟು, ಮತ್ತೆ ತರಿಸ್ತಾರೆ ಅನಿಸುತ್ತೆ. ಅದಲ್ಲದೆ ನಮ್ಮ ತಂಗಿ ಹೇಳಿದ ಗಿಡ, ಅವಳು ಊರಲ್ಲಿ ದುಂಡು ಮಲ್ಲಿಗೆ ಗಿಡ ಬಂದೇ ಇಲ್ಲ, ನನ್ನ ಹತ್ರ ಇರೋ ಸತ್ತೋಯ್ತು ಅಂದ್ಲು. ಅದಕ್ಕೆ ಅದೊಂದು ಗಿಡ ತಗೊಂಡಿದ್ದೀನಿ. ಇದು ಹಂಡ್ರೆಡ್ ರುಪೀಸು ಮಲ್ಲಿಗೆ ಗಿಡ. ಅಂದರೆ ಗಿಡ ದೊಡ್ಡವು ಚಿಕ್ಕವು ಎಲ್ಲ ಇದ್ದಾವೆ. ಅದ್ರ ಮೇಲೆ ನೋಡಿ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಇದು ನೋಡೋಕ್ಕೆ ಕೆಂಪಗೆ ಇರುತ್ತೆ, ಆದರೆ ಐದೇ ಎಸಳು, ಅದು ಸ್ಟಾರ್ ಥರ ಇತ್ತಲ್ವ. ಇದು ಹೂವು ಅರಳಿದಾಗ ನಾನು ನೆಕ್ಸ್ಟ್ ತೋರಿಸ್ತೀನಿ. ನಾನು ಈ ವಿಡಿಯೋ ಮಾಡಿ ಊರಿಗೆ ಹೋಗ್ಬಿಟ್ಟಿರ್ತೀನಲ್ವ, ಅದಕ್ಕೆ ಅರಳಿದಾಗ ನಾನು ವಿಡಿಯೋ ಮಾಡೋಕ್ಕಾಗತ್ತೋ ಇಲ್ವೋ, ನೆಕ್ಸ್ಟ್ ಬಂದಾಗ ತೋರಿಸ್ತೀನಿ. ಅದಲ್ಲದೆ ಒಂದು ಕನಕಾಂಬ್ರ ತಗೊಂಡೆ. ಕನಕಾಂಬ್ರ ಗಿಡ ಒಂದು ಸತ್ತೋಯ್ತು ಅಂದ್ನಲ್ಲ, ಆಮೇಲೆ ನಾನು ಊರಿಗೆ ಹೋಗ್ತೀನಿ ಅಂತ ಅದನ್ನು ರೀಪಾಟು ಮಾಡಿಬಿಟ್ಟೆ ಎರಡೇ ದಿನಕ್ಕೆ. ಆಮೇಲೆ ವೀಳ್ಯದೆಲೆ ತೊಗೊಂಡೆ. ವೀಳ್ಯದೆಲೆ ಎಲ್ಲ ಗಿಡನೂ ಸತ್ತೋಯ್ತು ಅಂತ, ಇದು ದೊಡ್ಡ ಎಲೆದು, ಆದರೆ ರೀಪಾಟ್ ಮಾಡಿಲ್ಲ. ದೊಡ್ಡ ಪಾಟಲ್ಲೇ ಒಂದು ಪಾಟ್ ಈ ಕಡೆ ಸೈಡಲ್ಲಿ ನೆರಳಲ್ಲಿಟ್ಟು ಇಟ್ಟಿದ್ದೀನಿ. ನೋಡೋಣ, ಅದರಲ್ಲೇ ಚಿಗುರಲಿ, ಚಿಗುರಾದ್ಮೇಲೆ ಬೇಕಾದ್ರೆ ಇಟ್ಟರಾಯ್ತು ಅಂತ. ಮೊದಲಿದ್ದ ಪಾಟಲ್ಲಿ ಅದು ಹಬ್ಬಕ್ಕೆ ಕೋಲು ಇಟ್ಟಿದ್ವಲ್ಲ, ಅದು ಹಂಗೆ ಇದೆ, ಅಲ್ಲೇ ಇಟ್ಟಿದ್ದೀನಿ ಪಾಟು. ನೋಡಬೇಕು ಅದು ಚೆನ್ನಾಗಿ ಸರ್ವೈಲ್ ಆಗುತ್ತೋ ಅಂತ ನೆರಳಿಗೆ ಇಟ್ಟಿದ್ದೀನಿ. ಅದಲ್ಲದೆ ನೋಡಿ ಸ್ಟಾರ್ ಫ್ರೂಟ್ ಆ ಥರ ಆಗಿತ್ತಲ್ಲ ಅಂತ ಇನ್ನೊಂದು ದೊಡ್ಡ ಸ ಸ್ಟಾರ್ ಫ್ರೂಟ್ ಇತ್ತು, ಚೆನ್ನಾಗಿತ್ತು. ಹೂವು ಗಿವ್ವ ಏನೂ ಇಲ್ಲ, ಅಂದರೆ ಕಸಿ ಗಿಡನೇ ನೋಡಿದೆ ನಾನು, ಕಸಿ ಗಿಡನೇ ತೊಗೊಂಬಂದಿದ್ದೀನಿ. ಇದೊಂದು ಟೂ ಫಿಫ್ಟಿ ಅಂದರು, ಆದರೆ ತುಂಬ ದೊಡ್ಡ ಗಿಡ ಅಲ್ವಾ, ಅದಕ್ಕೆ ಪರವಾಗಿಲ್ಲ ಅಂದ್ಕೊಂಡು ತಂದಿದ್ದೀನಿ. ಇದು ನಾನು ಊರಿಂದ ಬಂದಮೇಲೆ ರಿಪಾಟ್ ಮಾಡ್ಕೊತೀನಿ, ಅಲ್ಲೇವರೆಗೂ ಅದರಲ್ಲೇ ಇರಲಿ ಅಂತ ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ, ತ್ಯಾವ ಒಣಗ್ದಂಗೆ ಇರಲಿ ಅಂತ. ನೋಡಿ ಇದು ಇವಾಗ ನನ್ನ ಹತ್ರ ಹೂವು ಬಿಡ್ತಾ ಇರೋದು. ಮೊಗ್ಗು ಒಂಥರ ಚೂಪಿದೆ, ಚೂಪಿದೆ ಅದು ಸ್ವಲ್ಪ ಮೊಗ್ಗು ಚೂಪು ಕಮ್ಮಿ ಇದೆ. ಇದು ಸ್ಟಾರ್ ಥರ ಅರಳುತ್ತೆ, ಅರಳಿದ್ರೆ ಇದು ಒಂದೊಂದು ಹೂವು ಇಟ್ಟರೂ ಸಾಕು ದೇವ್ರಿಗೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾತ್ರ ತುಂಬ ಚೆನ್ನಾಗಿದೆ. ತಂದಾಗಿಂದ ರೀಪಾಟೇ ಮಾಡಿಲ್ಲ, ತುಂಬ ಬೇರಿದೆ. ಇದು ಸ್ವಲ್ಪ ಮೊಂಡಿದೆ ನೋಡಿ ಇವಾಗ ತಂದಿರೋದು. ಆಮೇಲೆ ಎಲೆಗಳು ಗಮನಿಸಿ, ಇದು ಚಿಕ್ಕ ಎಲೆ ಇದೆ, ಅವು ಸ್ವಲ್ಪ ದೊಡ್ಡದಾಗಿದೆ ಎಲೆ, ಈ ಥರ ಇದೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಊರಿಗೆ ಹೋದ್ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಕನೆಕ್ಟ್ ಆಗ್ತೀನಿ.